ಬೆಂಗಳೂರು ಲೈವ್ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್. ವೀಕ್ಷಕರೇ, ಇವತ್ತಿನ ಬಿಗ್ ಬಿಗ್ ಸ್ಟೋರಿ, ಮೇಜರ್ ಸುದ್ದಿಯ ಮಾಹಿತಿಯನ್ನು ನಮ್ಗೆ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ರೆಡಿ ಇದ್ದಾರೆ. ಮೊದಲನೇದಾಗಿ ವೀರೇಶ್ ಹಾಗೂ ಧ್ರುವರಾಜ್, ದೀಪ್ತಿ ತೋಳ್ಪಾಡಿ ಮತ್ತು ವಿಜಯ್, ನಾಲ್ಕು ಜನ ಇದ್ದಾರೆ. ಗುಡ್ ಈವ್ನಿಂಗ್ ನಾಲ್ವರಿಗೂ ಕೂಡ. ನಿಮ್ ನಿಮ್ಮ ಸುದ್ದಿಗಳು ಬಂದಾಗ ನಿಮ್ಮನ್ನ ಸಂಪರ್ಕಿಸ್ತೀನಿ. ಸುದ್ದಿಯನ್ನ ನೋಡೋದಾದ್ರೆ ವೀಕ್ಷಕರೇ, bbmp ಕುರಿತಾದ ಬಿಗ್ ಸ್ಟೋರಿ, ಬೆಂಗಳೂರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಿಗ್ ಸ್ಟೋರಿ ಇದು. ಬೆಂಗಳೂರಿಗೆ ಸಂಬಂಧಪಟ್ಟ ದೊಡ್ಡ ಸುದ್ದಿ. bbmp election ಯಾವಾಗ ಅನ್ನೋದಕ್ಕೆ ಉತ್ತರ ಸಿಕ್ತಾ? ಬಿಬಿಎಂಪಿನೇ ಇರುತ್ತಾ ಅಥವಾ greater bengaluru ಆಗತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ exclusive ಸುದ್ದಿ. ಮೇ ತಿಂಗಳಿನಲ್ಲಿ bbmp ಚುನಾವಣೆ ಪಕ್ಕಾ. ಈಗಾಗಲೇ bbmp election ಬಗ್ಗೆ ಚರ್ಚೆ ಆಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ramalingareddy ಹೇಳಿಕೆ. ಗ್ರೇಟರ್ ಬೆಂಗಳೂರು ವಿಧೇಯಕ ಪ್ರಕಾರ ಚುನಾವಣೆ, ಸಿಎಂ ಡಿಸಿಎಂ ನೇತೃತ್ವದಲ್ಲಿ bbmp ಚುನಾವಣೆ.
ಬೆಂಗಳೂರು bbmp ಚುನಾವಣೆ ನಡೆಯುತ್ತೋ ಇಲ್ಲೋ ಅನ್ನೋಂಥದ್ದು ಏನೋ ಸರ್ಕಾರದ ಮಟ್ಟದಲ್ಲಿ ನಡೆಯುವಂತ ನಿರ್ಧಾರ ಆಗಿದೆ ಅಥವಾ ಇನ್ನೂ ಚಿಂತನೆ ಏನ್ ಸರ್?
ಈಗ ಗ್ರೇಟರ್ ಬ್ಯಾಂಗ್ಳೂರ್ ಮಾಡಬೇಕು ಅಂತೇಳಿ ರಿಜ್ವಾನ್ ಅರ್ಷದ್ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸದನಗಳ ಸದಸ್ಯರ ಒಂದು ಸಮಿತಿಯನ್ನ ಮಾಡಿದ್ರು. ವರದಿ ಕೊಟ್ಟಿದ್ದಾರೆ, ಮೊನ್ನೆ ಮೂರು ದಿವಸಕ್ಕೆ ಮುಂಚೆ ವರದಿ ಕೊಟ್ಟಿದ್ದಾರೆ. ಅದು ಬಿಲ್ ಆಗಿ ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಪಾಸ್ ಆದರೆ ಪಾಸ್ ಆದಮೇಲೆ ಅದನ್ನ ಗವರ್ನರ್ ಅವರು ಅನುಮೋದನೆ ಕೊಟ್ಟಾದ್ಮೇಲೆ ಅದು ಕಾಯ್ದೆ ಜಾರಿಗೆ ಬರುತ್ತೆ. ಆಮೇಲೆ ಚುನಾವಣೆ ನಾವು ಮೇ ಅಷ್ಟೊತ್ತು ಮಾಡ್ಕೋಬಹುದು.
ಅಂದ್ರೆ ಸುಮಾರು ಹಲವಾರು ವರ್ಷಗಳಿಂದ ಬಾಕಿ ಇರುವಂತದ್ದು. ಸೊ ಮೇ ಎಷ್ಟೊತ್ತಿಗೆ ಆಗುತ್ತೆ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ಅನ್ಸುತ್ತಾ ಅಥವಾ ಏನಾದ್ರು ಬಾಕಿ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಕಾರಣ ಏನು ಅಂದ್ರೆ ಸುಪ್ರೀಂ ಕೋರ್ಟಲ್ಲೂ ಕೂಡ ಕೇಸ್ ಇದೆ. ಆದ್ರಿಂದ ಸುಪ್ರೀಂ ಕೋರ್ಟು ನಮ್ಮ ಕಾಯ್ದೆ ಪ್ರಕಾರ ಯಾವುದೇ ಚುನಾವಣೆಯನ್ನ ಮುಂದೂಡಬಾರದು ಅಂತಾನೆ ಇದೆ. ಆದ್ರೂ ಮುಂದೂಡಬಾರ್ದು ಅಂತ ಇದ್ರೂ ಕೂಡ ಸುಮಾರು ಎರಡು ವರ್ಷ ಎಂಟು ತಿಂಗಳ ಕಾಲ bjp ಅವರ ಅವಧಿನಲ್ಲೇ ಮುಂದಕ್ಕೆ ಹೋಗಿತ್ತು. ಮತ್ತೆ ನಮ್ಮ ಅವಧಿನಲ್ಲೂ ಕೂಡ ಗ್ರೇಟರ್ ಬ್ಯಾಂಗ್ಳೂರ್ ಮಾಡಬೇಕು ಅಂತ ಮುಂದಕ್ಕೆ ಹೋಗಿರೋದ್ರಿಂದ ಸುಪ್ರೀಂ ಕೋರ್ಟು ಬೇಗ ಚುನಾವಣೆ ಮಾಡಿ ಅಂತ ಆದೇಶ ಮಾಡ್ತಾರೆ. ಅಷ್ಟೊತ್ತಿಗೆ ನಮ್ದು ಕೂಡ ಗ್ರೇಟರ್ ಬ್ಯಾಂಗ್ಳೂರು ಕೂಡ ಅಸೆಂಬ್ಲಿಲಿ ಕ್ಲಿಯರ್ ಆಗಿರುತ್ತೆ. ಚುನಾವಣೆ ಮಾಡೋಕೆ ಯಾವ ಅಡ್ಡಿನೂ ಇಲ್ಲ. ಮತ್ತೆ ಝೆಡ್ ಪಿ ಟಿ ಪಿ ಕೂಡ ಮೇ ಅಷ್ಟೊತ್ತಿಗೆ ಆಗ್ಬಿಡುತ್ತೆ.
ಸರ್, ಅಂದ್ರೆ ಈಗ ಗ್ರೇಟರ್ ಬೆಂಗಳೂರು ಅಂದ್ರೆ ಹೊಸ ಕಾಯ್ದೆ, ಗ್ರೇಟರ್ ಬೆಂಗಳೂರು ಚುನಾವಣೆ ಅದೇ ರೀತಿ ಆಗುತ್ತಾ? ಅಂದ್ರೆ ವಾರ್ಡ್ ಸಂಖ್ಯೆ ಹೆಚ್ಚಾಗುವಂಥದ್ದು, ಮೇಯರ್ಗಳು ಹೆಚ್ಚಿರುವಂಥದ್ದು, ಇದು ಆ ಒಂದು ಇದರಲ್ಲೇ ಕೂಡ ಆಗುತ್ತಾ ಅಥವಾ ಯಾವ ರೀತಿ ಆಗುತ್ತೆ ಚುನಾವಣೆ?
ಈಗ ವಿಧಾನಸಭೆಯಲ್ಲಿ ಮೆಜಾರಿಟಿ ಇದೆಯಾ ನಮಗೆ? ಬಿಲ್ ಅಂತೂ ಪಾಸ್ ಆಗುತ್ತಾ?
ಅದರಿಂದ ಗ್ರೇಟರ್ ಬ್ಯಾಂಗ್ಳೂರ್ ಇದರ ಮೇಲೆನೆ, ಆಧಾರದ ಮೇಲೆನೆ ಆಗುತ್ತೆ.
ಹೊಸ ವಾರ್ಡ್ ಹೆಚ್ಚು ಹೆಚ್ಚಳ ಆಗುತ್ತೆ.
ಅದು ನೋ it depends upon ಸರ್ಕಾರದ ನಿರ್ಧಾರ. ಎರಡು ಮಾಡ್ಬೋದು, ಮೂರು ಮಾಡ್ಬೋದು, ನಾಲ್ಕು ಮಾಡ್ಬೋದು. ಆ ಸರ್ಕಾರ ಈ ಬಿಲ್ ಕಾಯ್ದೆ ಆದ್ಮೇಲೆ, ಬಿಲ್ ಈ ಕಾಯ್ದೆ ಇದೆಯಲ್ಲ, ಈ ಕಾಯ್ದೆ ಪಾಸ್ ಆದ್ಮೇಲೆ ಸರ್ಕಾರ ತೀರ್ಮಾನ ತಗೊಳ್ತಾರೆ.
ಕ್ಯಾಮರಾ ಪರ್ಸನ್ ಮಧು ಜೊತೆ Vijay Jan, Republic T V, Bengaluru. Sir, Bengaluru B B M P ಚುನಾವಣೆ ನಡೆಯುತ್ತೋ ಇಲ್ಲೋ ಅನ್ನೋಂಥದ್ದು ಏನೋ ಸರ್ಕಾರದ ಮಟ್ಟದ ನಡೆಯುವಂತ ನಿರ್ಧಾರ ಆಗಿದೆ ಅಥವಾ ಇನ್ನು?
ಬೆಂಗಳೂರು ಲೈವ್ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್. ವೀಕ್ಷಕರೇ, ಇವತ್ತಿನ ಬಿಗ್ ಬಿಗ್ ಸ್ಟೋರಿ, ಮೇಜರ್ ಸುದ್ದಿಯ ಮಾಹಿತಿಯನ್ನ ನಮ್ಗೆ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ರೆಡಿ ಇದ್ದಾರೆ. ಮೊದಲನೇದಾಗಿ ವೀರೇಶ್ ಹಾಗೂ ಧ್ರುವರಾಜ್, ದೀಪ್ತಿ ತೋಳ್ಪಾಡಿ ಮತ್ತು ವಿಜಯ್, ನಾಲ್ಕು ಜನ ಇದ್ದಾರೆ. ಗುಡ್ ಈವ್ನಿಂಗ್ ನಾಲ್ವರಿಗೂ ಕೂಡ. ನಿಮ್ ನಿಮ್ಮ ಸುದ್ದಿಗಳು ಬಂದಾಗ ನಿಮ್ಮನ್ನ ಸಂಪರ್ಕಿಸ್ತೀನಿ. ಸುದ್ದಿಯನ್ನ ನೋಡೋದಾದ್ರೆ ವೀಕ್ಷಕರೇ, bbmp ಕುರಿತಾದ ಬಿಗ್ ಸ್ಟೋರಿ, ಬೆಂಗಳೂರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಿಗ್ ಸ್ಟೋರಿ ಇದು. ಬೆಂಗಳೂರಿಗೆ ಸಂಬಂಧಪಟ್ಟ ದೊಡ್ಡ ಸುದ್ದಿ. bbmp election ಯಾವಾಗ ಅನ್ನೋದಕ್ಕೆ ಉತ್ತರ ಸಿಕ್ತಾ? ಬಿಬಿಎಂಪಿನೇ ಇರುತ್ತಾ ಅಥವಾ greater bengaluru ಆಗತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ exclusive ಸುದ್ದಿ. ಮೇ ತಿಂಗಳಿನಲ್ಲಿ bbmp ಚುನಾವಣೆ ಪಕ್ಕಾ. ಈಗಾಗಲೇ bbmp election ಬಗ್ಗೆ ಚರ್ಚೆ ಆಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ramalingareddy ಹೇಳಿಕೆ. ಗ್ರೇಟರ್ ಬೆಂಗಳೂರು ವಿಧೇಯಕ ಪ್ರಕಾರ ಚುನಾವಣೆ, ಸಿಎಂ ಡಿಸಿಎಂ ನೇತೃತ್ವದಲ್ಲಿ bbmp ಚುನಾವಣೆ.
ಬೆಂಗಳೂರು bbmp ಚುನಾವಣೆ ನಡೆಯುತ್ತೋ ಇಲ್ಲೋ ಅನ್ನೋಂಥದ್ದು ಏನೋ ಸರ್ಕಾರದ ಮಟ್ಟದ ನಡೆಯುವಂತ ನಿರ್ಧಾರ ಆಗಿದೆ ಅಥವಾ ಇನ್ನು ಚಿಂತನೆ ಏನ್ ಸರ್?
ಈಗ ಗ್ರೇಟರ್ ಬ್ಯಾಂಗ್ಳೂರ್ ಮಾಡಬೇಕು ಅಂತೇಳಿ ರಿಜ್ವಾನ್ ಅರ್ಷದ್ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸದನಗಳ ಸದಸ್ಯರ ಒಂದು ಸಮಿತಿಯನ್ನ ಮಾಡಿದ್ರು. ವರದಿ ಕೊಟ್ಟಿದ್ದಾರೆ, ಮೊನ್ನೆ ಮೂರು ದಿವಸಕ್ಕೆ ಮುಂಚೆ ವರದಿ ಕೊಟ್ಟಿದ್ದಾರೆ. ಅದು ಬಿಲ್ ಆಗಿ ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಪಾಸ್ ಆದ್ರೆ ಪಾಸ್ ಆದ್ಮೇಲೆ ಅದನ್ನ ಗವರ್ನರ್ ಅವರು ಅನುಮೋದನೆ ಕೊಟ್ಟಾದ್ಮೇಲೆ ಅದು ಕಾಯ್ದೆ ಜಾರಿಗೆ ಬರುತ್ತೆ. ಆಮೇಲೆ ಚುನಾವಣೆ ನಾವು ಮೇ ಅಷ್ಟೊತ್ತು ಮಾಡ್ಕೋಬಹುದು.
ಅಂದ್ರೆ ಸುಮಾರು ಹಲವಾರು ವರ್ಷಗಳಿಂದ ಬಾಕಿ ಇರುವಂತದ್ದು. ಸೊ ಮೇ ಎಷ್ಟೊತ್ತಿಗೆ ಆಗುತ್ತೆ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ಅನ್ಸುತ್ತೆ ಅಥವಾ ಏನಾದ್ರು ಬಾಕಿ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಕಾರಣ ಏನು ಅಂದ್ರೆ ಸುಪ್ರೀಂ ಕೋರ್ಟಲ್ಲೂ ಕೂಡ ಕೇಸ್ ಇದೆ. ಆದ್ರಿಂದ ಸುಪ್ರೀಂ ಕೋರ್ಟು ನಮ್ಮ ಕಾಯ್ದೆ ಪ್ರಕಾರ ಯಾವುದೇ ಚುನಾವಣೆಯನ್ನ ಮುಂದೂಡಬಾರದು ಅಂತಾನೆ ಇದೆ. ಆದ್ರೂ ಮುಂದೂಡಬಾರ್ದು ಅಂತ ಇದ್ರೂ ಕೂಡ ಸುಮಾರು ಎರಡು ವರ್ಷ ಎಂಟು ತಿಂಗಳ ಕಾಲ bjp ಅವರ ಅವಧಿನಲ್ಲೇ ಮುಂದಕ್ಕೆ ಹೋಗಿತ್ತು. ಮತ್ತೆ ನಮ್ಮ ಅವಧಿನಲ್ಲೂ ಕೂಡ ಗ್ರೇಟರ್ ಬ್ಯಾಂಗ್ಳೂರ್ ಮಾಡಬೇಕು ಅಂತ ಮುಂದಕ್ಕೆ ಹೋಗಿರೋದ್ರಿಂದ ಸುಪ್ರೀಂ ಕೋರ್ಟು ಬೇಗ ಚುನಾವಣೆ ಮಾಡಿ ಅಂತ ಆದೇಶ ಮಾಡ್ತಾರೆ. ಅಷ್ಟೊತ್ತಿಗೆ ನಮ್ದು ಕೂಡ ಗ್ರೇಟರ್ ಬ್ಯಾಂಗ್ಳೂರು ಕೂಡ ಅಸೆಂಬ್ಲಿಲಿ ಕ್ಲಿಯರ್ ಆಗಿರುತ್ತೆ. ಚುನಾವಣೆ ಮಾಡೋಕ್ಕೆ ಯಾವ ಅಡ್ಡಿನೂ ಇಲ್ಲ. ಮತ್ತೆ ಝಡ್ ಪಿ ಟಿ ಪಿ ಕೂಡ ಮೇ ಅಷ್ಟೊತ್ತಿಗೆ ಆಗ್ಬಿಡುತ್ತೆ.
ಸರ್, ಅಂದ್ರೆ ಈಗ ಗ್ರೇಟರ್ ಬೆಂಗಳೂರು ಅಂದ್ರೆ ಹೊಸ ಕಾಯ್ದೆ, ಗ್ರೇಟರ್ ಬೆಂಗಳೂರು ಚುನಾವಣೆ ಅದೇ ರೀತಿ ಆಗುತ್ತಾ? ಅಂದ್ರೆ ವಾರ್ಡ್ ಸಂಖ್ಯೆ ಹೆಚ್ಚಾಗುವಂಥದ್ದು, ಮೇಯರ್ಗಳು ಹೆಚ್ಚಿರುವಂಥದ್ದು, ಇದು ಆ ಒಂದು ಇದರಲ್ಲೇ ಕೂಡ ಆಗುತ್ತಾ ಅಥವಾ ಯಾವ ರೀತಿ ಆಗುತ್ತೆ ಚುನಾವಣೆ?
ಈಗ ವಿಧಾನಸಭೆಯಲ್ಲಿ ಮೆಜಾರಿಟಿ ಇದೆಯಾ ನಮಗೆ? ಬಿಲ್ ಅಂತೂ ಪಾಸ್ ಆಗುತ್ತಾ? ಅದರಿಂದ ಗ್ರೇಟರ್ ಬ್ಯಾಂಗ್ಳೂರು ಇದರ ಮೇಲೆನೆ, ಆಧಾರದ ಮೇಲೆನೆ ಆಗುತ್ತೆ.
ಅಂದ್ರೆ ಹೊಸ ವಾರ್ಡ್ ಹೆಚ್ಚು ಹೆಚ್ಚಳ ಆಗುತ್ತೆ.
ಅದು ನೋ, it depends upon ಸರ್ಕಾರದ ನಿರ್ಧಾರ. ಎರಡು ಮಾಡ್ಬೋದು, ಮೂರು ಮಾಡ್ಬೋದು, ನಾಲ್ಕು ಮಾಡ್ಬೋದು. ಆ ಸರ್ಕಾರ ಈ ಬಿಲ್ ಕಾಯ್ದೆ ಆದ್ಮೇಲೆ, ಬಿಲ್ ಈ ಕಾಯ್ದೆ ಇದೆಯಲ್ಲ, ಈ ಕಾಯ್ದೆ ಪಾಸ್ ಆದ್ಮೇಲೆ ಸರ್ಕಾರ ತೀರ್ಮಾನ ತಗೊಳ್ತಾರೆ.
ಕ್ಯಾಮರಾ ಪರ್ಸನ್ ಮಧು ಜೊತೆ Vijay Jan, Republic T V, Bengaluru. Sir, Bengaluru B B M P ಚುನಾವಣೆ ನಡೆಯುತ್ತೋ ಇಲ್ಲೋ ಅನ್ನುವಂಥದ್ದು ಏನೋ ಸರ್ಕಾರದ ಮಟ್ಟದ ನಡೆಯುವಂತ ನಿರ್ಧಾರ ಆಗಿದೆ ಅಥವಾ ಇನ್ನು?
ಬೆಂಗಳೂರು ಲೈವ್ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್. ವೀಕ್ಷಕರೇ, ಇವತ್ತಿನ ಬಿಗ್ ಬಿಗ್ ಸ್ಟೋರಿ, ಮೇಜರ್ ಸುದ್ದಿಯ ಮಾಹಿತಿಯನ್ನ ನಮ್ಗೆ ಕೊಡೋದಕ್ಕೆ ನಮ್ಮ ಪ್ರತಿನಿಧಿಗಳು ರೆಡಿ ಇದ್ದಾರೆ. ಮೊದಲನೇದಾಗಿ ವೀರೇಶ್ ಹಾಗೂ ಧ್ರುವರಾಜ್, ದೀಪ್ತಿ ತೋಳ್ಪಾಡಿ ಮತ್ತು ವಿಜಯ್, ನಾಲ್ಕು ಜನ ಇದ್ದಾರೆ. ಗುಡ್ ಈವ್ನಿಂಗ್ ನಾಲ್ವರಿಗೂ ಕೂಡ. ನಿಮ್ ನಿಮ್ಮ ಸುದ್ದಿಗಳು ಬಂದಾಗ ನಿಮ್ಮನ್ನ ಸಂಪರ್ಕಿಸ್ತೀನಿ. ಸುದ್ದಿಯನ್ನ ನೋಡೋದಾದ್ರೆ ವೀಕ್ಷಕರೇ, bbmp ಕುರಿತಾದ ಬಿಗ್ ಸ್ಟೋರಿ, ಬೆಂಗಳೂರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಿಗ್ ಸ್ಟೋರಿ ಇದು. ಬೆಂಗಳೂರಿಗೆ ಸಂಬಂಧಪಟ್ಟ ದೊಡ್ಡ ಸುದ್ದಿ. bbmp election ಯಾವಾಗ ಅನ್ನೋದಕ್ಕೆ ಉತ್ತರ ಸಿಕ್ತಾ? ಬಿಬಿಎಂಪಿನೇ ಇರುತ್ತಾ ಅಥವಾ ಗ್ರೇಟರ್ ಬೆಂಗಳೂರು ಆಗತ್ತಾ? ರಿಪಬ್ಲಿಕ್ ಕನ್ನಡದಲ್ಲಿ exclusive ಸುದ್ದಿ. ಮೇ ತಿಂಗಳಿನಲ್ಲಿ bbmp ಚುನಾವಣೆ ಪಕ್ಕಾ. ಈಗಾಗಲೇ bbmp election ಬಗ್ಗೆ ಚರ್ಚೆ ಆಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಸಚಿವ ramalingareddy ಹೇಳಿಕೆ. ಗ್ರೇಟರ್ ಬೆಂಗಳೂರು ವಿಧೇಯಕ ಪ್ರಕಾರ ಚುನಾವಣೆ, ಸಿಎಂ ಡಿಸಿಎಂ ನೇತೃತ್ವದಲ್ಲಿ bbmp ಚುನಾವಣೆ.
ಬೆಂಗಳೂರು bbmp ಚುನಾವಣೆ ನಡೆಯುತ್ತೋ ಇಲ್ಲೋ ಅನ್ನುವಂಥದ್ದು ಏನೋ ಸರ್ಕಾರದ ಮಟ್ಟದ ನಡೆಯುವಂತ ನಿರ್ಧಾರ ಆಗಿದೆ ಅಥವಾ ಇನ್ನು ಚಿಂತನೆ ಏನ್ ಸರ್?
ಈಗ ಗ್ರೇಟರ್ ಬ್ಯಾಂಗ್ಳೂರ್ ಮಾಡಬೇಕು ಅಂತೇಳಿ ರಿಜ್ವಾನ್ ಅರ್ಷದ್ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸದನಗಳ ಸದಸ್ಯರ ಒಂದು ಸಮಿತಿಯನ್ನ ಮಾಡಿದ್ರು. ವರದಿ ಕೊಟ್ಟಿದ್ದಾರೆ, ಮೊನ್ನೆ ಮೂರು ದಿವಸಕ್ಕೆ ಮುಂಚೆ ವರದಿ ಕೊಟ್ಟಿದ್ದಾರೆ. ಅದು ಬಿಲ್ ಆಗಿ ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಪಾಸ್ ಆದರೆ ಪಾಸ್ ಆದಮೇಲೆ ಅದನ್ನ ಗವರ್ನರ್ ಅವರು ಅನುಮೋದನೆ ಕೊಟ್ಟಾದ್ಮೇಲೆ ಅದು ಕಾಯ್ದೆ ಜಾರಿಗೆ ಬರುತ್ತೆ. ಆಮೇಲೆ ಚುನಾವಣೆ ನಾವು ಮೇ ಅಷ್ಟೊತ್ತು ಮಾಡ್ಕೋಬಹುದು.
ಅಂದ್ರೆ ಸುಮಾರು ಹಲವಾರು ವರ್ಷಗಳಿಂದ ಬಾಕಿ ಇರುವಂತದ್ದು. ಸೊ ಮೇ ಎಷ್ಟೊತ್ತಿಗೆ ಆಗುತ್ತೆ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್ ಅನ್ಸುತ್ತಾ ಅಥವಾ ಏನಾದ್ರು ಬಾಕಿ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಕಾರಣ ಏನು ಅಂದ್ರೆ ಸುಪ್ರೀಂ ಕೋರ್ಟಲ್ಲೂ ಕೂಡ ಕೇಸ್ ಇದೆ. ಅದರಿಂದ ಸುಪ್ರೀಂ ಕೋರ್ಟು ನಮ್ಮ ಕಾಯ್ದೆ ಪ್ರಕಾರ ಯಾವುದೇ ಚುನಾವಣೆಯನ್ನ ಮುಂದೂಡಬಾರದು ಅಂತಾನೆ ಇದೆ. ಆದ್ರೂ ಮುಂದೂಡಬಾರ್ದು ಅಂತ ಇದ್ರೂ ಕೂಡ ಸುಮಾರು ಎರಡು ವರ್ಷ ಎಂಟು ತಿಂಗಳ ಕಾಲ bjp ಅವರ ಅವಧಿನಲ್ಲೇ ಮುಂದಕ್ಕೆ ಹೋಗಿತ್ತು. ಮತ್ತೆ ನಮ್ಮ ಅವಧಿನಲ್ಲೂ ಕೂಡ ಗ್ರೇಟರ್ ಬ್ಯಾಂಗ್ಳೂರ್ ಮಾಡಬೇಕು ಅಂತ ಮುಂದಕ್ಕೆ ಹೋಗಿರೋದ್ರಿಂದ ಸುಪ್ರೀಂ ಕೋರ್ಟ್ ಬೇಗ ಚುನಾವಣೆ ಮಾಡಿ ಅಂತ ಆದೇಶ ಮಾಡ್ತಾರೆ. ಅಷ್ಟೊತ್ತಿಗೆ ನಮ್ದು ಕೂಡ ಗ್ರೇಟರ್ ಬ್ಯಾಂಗ್ಳೂರು ಕೂಡ ಅಸೆಂಬ್ಲಿಲಿ ಕ್ಲಿಯರ್ ಆಗಿರುತ್ತೆ. ಚುನಾವಣೆ ಮಾಡೋಕೆ ಯಾವ ಅಡ್ಡಿನೂ ಇಲ್ಲ. ಮತ್ತೆ ಝೆಡ್ ಪಿ ಟಿ ಪಿ ಕೂಡ ಮೇ ಅಷ್ಟೊತ್ತಿಗೆ ಆಗ್ಬಿಡುತ್ತೆ.
ಸರ್, ಅಂದ್ರೆ ಈಗ ಗ್ರೇಟರ್ ಬೆಂಗಳೂರು ಅಂದ್ರೆ ಹೊಸ ಕಾಯ್ದೆ, ಗ್ರೇಟರ್ ಬೆಂಗಳೂರು ಚುನಾವಣೆ ಅದೇ ರೀತಿ ಆಗುತ್ತಾ? ಅಂದ್ರೆ ವಾರ್ಡ್ ಸಂಖ್ಯೆ ಹೆಚ್ಚಾಗುವಂಥದ್ದು, ಮೇಯರ್ಗಳು ಹೆಚ್ಚಿರುವಂಥದ್ದು, ಇದು ಆ ಒಂದು ಇದರಲ್ಲೇ ಕೂಡ ಆಗುತ್ತಾ ಅಥವಾ ಯಾವ ರೀತಿ ಆಗುತ್ತೆ ಚುನಾವಣೆ?
ಈಗ ವಿಧಾನಸಭೆಯಲ್ಲಿ ಮೆಜಾರಿಟಿ ಇದೆಯಾ ನಮಗೆ? ಬಿಲ್ ಅಂತೂ ಪಾಸ್ ಆಗುತ್ತಾ? ಅದರಿಂದ ಗ್ರೇಟರ್ ಬ್ಯಾಂಗ್ಳೂರು ಇದರ ಮೇಲೆನೆ, ಆಧಾರದ ಮೇಲೆನೆ ಆಗುತ್ತೆ.
ಅಂದ್ರೆ ಹೊಸ ವಾರ್ಡ್ ಹೆಚ್ಚು ಹೆಚ್ಚಳ ಆಗುತ್ತೆ.
ಅದು ನೋ, it depends upon ಸರ್ಕಾರದ ನಿರ್ಧಾರ. ಎರಡು ಮಾಡ್ಬೋದು, ಮೂರು ಮಾಡ್ಬೋದು, ನಾಲ್ಕು ಮಾಡ್ಬೋದು. ಆ ಸರ್ಕಾರ ಈ ಬಿಲ್ ಕಾಯ್ದೆ ಆದ್ಮೇಲೆ, ಬಿಲ್ ಈ ಕಾಯ್ದೆ ಇದೆಯಲ್ಲ, ಈ ಕಾಯ್ದೆ ಪಾಸ್ ಆದ್ಮೇಲೆ ಸರ್ಕಾರ ತೀರ್ಮಾನ ತಗೊಳ್ತಾರೆ.
ಕ್ಯಾಮರಾ ಪರ್ಸನ್ ಮಧು ಜೊತೆ Vijay Jan, Republic T V, Bengaluru. Sir, Bengaluru B B M P ಚುನಾವಣೆ ನಡೆಯುತ್ತೋ ಇಲ್ಲೋ ಅನ್ನೋಂಥದ್ದು ಏನೋ ಸರ್ಕಾರದ ಮಟ್ಟದಲ್ಲಿ ನಡೆಯುವಂತ ನಿರ್ಧಾರ ಆಗಿದೆ ಅಥವಾ ಇನ್ನು?